ಈ ದಿವಸ ನ್ಯಾಮತಿ SBI ಬ್ಯಾಂಕ್ನ ಏನು ಕಳ್ಳತನ ಪ್ರಕರಣ ಆಗಿತ್ತು, ಆ ಒಂದು ಪ್ರಕರಣದಲ್ಲಿ ಕಳ್ಳತನವಾಗಿದ್ದಂತಹ ಚಿನ್ನಾಭರಣಗಳನ್ನು ವಾಪಸ್ ವಾರಸುದಾರರಿಗೆ ಕೊಡುವಂತ ಒಂದು ಸಾಂಕೇತಿಕವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಹೊನ್ನಾಳಿ ಶಾಸಕರಾದ ಮಾನ್ಯ ಶಾಂತನಗೌಡ ಸರ್ ಅವರೇ, ಚೀಫ್ ಮ್ಯಾನೇಜರ್ ಹಾಗೂ ರೀಜನಲ್ ಮ್ಯಾನೇಜರ್, ಮ್ಯಾನೇಜರ್, AGM ಅವರೇ ಹಾಗೂ ASP, inspector ಹಾಗೂ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಬ್ಯಾಂಕ್ನ ಕಸ್ಟಮರ್ಸ್ ಅಥವಾ ನಮ್ಮ ಕೇಸ್ನಲ್ಲಿರುವಂತಹ ವಿಕ್ಟಿಮ್ಸ್ ಅವರೇ ಅಥವಾ ಸಂತ್ರಸ್ತರೇ ಹಾಗೂ ಮಾಧ್ಯಮ ಮಿತ್ರರೇ, ಇದುವರೆಗೆ ಈಗಾಗಲೇ ಎಲ್ಲ ಮಾತಾಡಿದ್ದಾರೆ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಈ ನ್ಯಾಮತಿ ಕೇಸ್ ಆದಾಗಿಂದ ಇದುವರೆಗೆ ದಾವಣಗೆರೆ ಪೊಲೀಸ್ ನಮಗೆ ಅದು ಆದಾಗ ನಾನು 2 ದಿವಸ ರಜೆ ಹೋಗಿ ಬಂದಾಗ ಪ್ರತಿ ಸಲ ಹೇಳ್ತಾ ಇರ್ತೀನಿ, ಗಿಫ್ಟ್ ಕೊಡ್ತೀರಪ್ಪ ಅಂತ ಹೇಳಿ. ಹಾಗಾಗಿ ಅದು ಆ ದಿವಸನೇ ನಮಗೆ ಇದು ದೊಡ್ಡ ಮಟ್ಟದಲ್ಲಿತ್ತು. ನಾನು ಇಲ್ಲಿ ಸುಮಾರು ಜನಕ್ಕೆ ನೋಡ್ತಾ ಇದ್ದೆ, ತುಂಬ ಜನ ಎಲ್ಲ ನಮ್ಮ ಜನರು ಏನೋ ಆಗಿದೆ ಆಗಂತಕ ಆಬ್ವಿಯಸ್ಲಿ ಅವ್ರಿಗೆ ತಮ್ಮ ಚಿನ್ನವನ್ನು ಕಳೆದುಕೊಂಡಂತಹ ಒಂದು ಏನಾಗ್ತದಪ್ಪ, ಯಾವಾಗ ಹೇಳ್ಕೊಡ್ತಾರೆ, ನನ್ನ ಚಿನ್ನ ಹೋಗಿದೆಯಲ್ಲ ಅಂತ ತುಂಬ ಜನ ಸೇರಿದ್ರು. ಅದೇ ರೀತಿ ಇವತ್ತು ನಾವು ವಾಪಸ್ ಕೊಡಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಹಾಗಾಗಿ ನೀವೆಲ್ಲರ ಮುಖದಲ್ಲಿ ಸಂತೋಷವನ್ನ ನೋಡಿ ನಮಗೆ ಇವತ್ತು ಕೇಸ್ ಡಿಟೆಕ್ಟ್ ಆಗಿದ್ದಕ್ಕಿಂತ ಈ ದಿವಸ ನಿಮ್ಮೆಲ್ಲರ ಮುಖದಲ್ಲಿರುವ ಸಂತೋಷವನ್ನ ನೋಡಿ ನಮಗೆ ಕೂಡ ತುಂಬಾ ಸಂತೋಷ ಆಗಿದೆ. ಹೆಚ್ಚಾಗಿ ನಾವು ಇವತ್ತು ಏನೋ ಕೇಸ್ ಡಿಟೆಕ್ಟ್ ಮಾಡಿದ್ವಿ, ಅದರಲ್ಲಿ ನಿಮ್ಮ ಸಹಕಾರ ಬಹಳ ಇದೆ. ಯಾರು ಕೂಡ ನಮ್ಮ ನ್ಯಾಮತಿ ಬ್ಯಾಂಕ್, SBI ಬ್ಯಾಂಕ್ನಲ್ಲಿ ಚಿನ್ನವನ್ನು ಕಳೆದುಕೊಂಡಿರುವಂತಹ ಸುಮಾರು 411 ಜನ ಗ್ರಾಹಕರು, 1700ಕ್ಕೂ ಹೆಚ್ಚು ಚಿನ್ನಾಭರಣಗಳು ಕಳ್ಳತನ ಆಗಿತ್ತು. ಎಲ್ಲರೂ ಬಹಳ ತಾಳ್ಮೆಯಿಂದ ಇದ್ರಿ. ಯಾವತ್ತೂ ನಮಗೆ ಸ್ಟೇಷನ್ ಬಂದು ನಮ್ದು ಹಿಡ್ಕೊಡ್ಲಿಲ್ಲ, ಯಾವಾಗ ಹಿಡ್ಕೊಡ್ತೀವಿ ಏನು ಅಂತ. ಬಟ್ ನಮ್ಮ ಮನಸ್ಸಿನಲ್ಲಿ ಯಾವಾಗ ಕೂಡ ಇತ್ತು, ನಾವು ಈ ಕೇಸನ್ನ ಡಿಟೆಕ್ಟ್ ಮಾಡಲೇಬೇಕಂತ ಹೇಳಿ. ನಮಗೆ ಈಗಾಗಲೇ ನಮ್ಮ ASP ಅವರು ಹೇಳಿದ್ವಿ, ಇದು ನಾವು ಜಸ್ಟ್ ನಮ್ಮ ನ್ಯಾಮತಿಯಲ್ಲಿ ಅಂತ ರಾಜ್ಯ, ಇತರ ರಾಜ್ಯ, ಸುಮಾರು ಒಂದು 12 ರಾಜ್ಯಗಳಿಗೆ ಕೂಡ ನಮ್ಮ ಇಡೀ ಹೋಲು, not just Nyamathi police ಠಾಣಾ ಅಥವಾ ಚನ್ನಗಿರಿ ಸಬ್ ಡಿವಿಷನ್ ಪೊಲೀಸ್ ಅಷ್ಟೇ ಅಲ್ಲ, ನಮ್ಮ ದಾವಣಗೆರೆ ಜಿಲ್ಲಾ ಪೊಲೀಸ್ ASP ಅವರ ತನಿಖಾಧಿಕಾರಿಯಾಗಿದ್ದರು. ಅಷ್ಟು ಆಲ್ಮೋಸ್ಟ್ ಒಂದು 100 ಮೆಂಬರ್ಸ್ ಫಸ್ಟ್ ಇದ್ವಿ, ಲೇಟರ್ ಒಂದು 50 ಜನದ ತಂಡ ನಿರಂತರವಾಗಿ ಇದಕ್ಕೆ ಕೆಲಸ ಮಾಡಿದೆ. ಹಾಗಾಗಿ ಪ್ರತ್ಯೇಕ ಹೇಳಬೇಕಂದ್ರೆ ಹೆಚ್ಚಿನದಾಗಿ ASP ಅವರಾಗಿರ್ಬೋದು, ಆ ಠಾಣಾ ಇನ್ಸ್ಪೆಕ್ಟರ್ ಆಗಿರ್ಬೋದು, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಕೇಸ್ನಲ್ಲಿ. ಈ ಒಂದು ಕೇಸಿಂದ ನಾವು ಇಲಾಖೆಯಿಂದ ಬಹಳ ಕಲ್ತಿದ್ವಿ. ಅಂದ್ರೆ ಎಲ್ಲಾ ಕಡೆ ಹೋಗಿ ಒಂದು ಒಳ್ಳೆ ಕ್ರೈಮ್ ಡಿಟೆಕ್ಷನ್ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಒಳ್ಳೆ ಅನುಭವವನ್ನ ಪಡ್ಕೊಂಡು ಬಂದಿದ್ದಾರೆ. ನಾವೆಲ್ಲ ದಾಖಲಾತಿಗಳು ಹೆಚ್ಚಾಗಿದೆ. ಅದೇ ರೀತಿ ಈಗ ಒಬ್ರು ನಮ್ಮ ಸಾರ್ವಜನಿಕರು ಮಾತಾಡ್ತಾ ಇದ್ರು, ನಮ್ಮ ಬ್ಯಾಂಕಿನ ಎಲ್ಲ ಸೆಕ್ಯೂರಿಟಿಯನ್ನ ನಾವಿನ್ನೂ ಚೆನ್ನಾಗಿ ಮಾಡಿದ್ದೀವಿ. ಈಗ ಬ್ಯಾಂಕ್ ಅಲ್ಲಿ ಏನಾದರೂ ಸಣ್ಣದು ಟಚ್ ಆದ್ರೆ ಕೂಡ ಇನ್ಸ್ಪೆಕ್ಟರ್ಗೆ ಕಾಲ್ ಬರ್ತದೆ, ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ, ನಮ್ಮ ಪೊಲೀಸ್ ಠಾಣೆಗೆ ಕೂಡ ಕಾಲ್ ಬರ್ತದೆ. ಈ ತರ ನಾವು ಸೆಕ್ಯೂರಿಟಿಯನ್ನ ಎನ್ಹಾನ್ಸ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ಇದೇ ರೀತಿಯಾಗಿ ಇಟ್ಕೊಳ್ಳುವಂತ ರೀತಿಯಲ್ಲಿ ಸರ್ವೆಲೆನ್ಸ್ ಮಾಡ್ತೇವೆ. ಈಗ ನಮಗೆ ಒಂದು ಕೇಸ್ ಡಿಟೆಕ್ಟ್ ಮಾಡಿದಂತಹ ಹೆಮ್ಮೆ ಅಷ್ಟೇ ಅಲ್ಲ, ಈ ಒಂದು ಕೇಸ್ನಲ್ಲಿ 10 ಜನರಿಗೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಆ ಸಂತೋಷ ಕೂಡ ಇದೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರಕ್ಕಾಗಿ ಹಾಗೂ ಮಾನ್ಯ ಗೃಹ ಮಂತ್ರಿಗಳಾಗಿರ್ಬೋದು, ಮಾನ್ಯ DG and IG, ಪ್ರತಿಯೊಬ್ಬರು ಕೂಡ ನಮ್ಮ ಎಲ್ಲರೂ ಈ ಸೀನಿಯರ್ ಆಫೀಸರ್ಸ್ ಈ ಕೇಸ್ನಲ್ಲಿ ಗೈಡ್ ಮಾಡಿದ್ದಾರೆ. ಈಗಾಗಲೇ SP ಅವರು ಹೇಳಿದ್ರು, ಮಾನ್ಯ ಶಾಸಕರು ಬಹಳ ತಾಳ್ಮೆಯಿಂದ ಯಾವಾಗಲೂ ಸಿಕ್ಕಾಗ ಕೇಳೋರು, ಮೇಡಮ್ ಏನಾದರೂ ಆಯ್ತಾ, ಡಿಟೆಕ್ಟ್ ಆಗ್ತದಾ, ಆಗುತ್ತೆ ಸರ್, ಆಗುತ್ತೆ ಸರ್ ಅಂತ ಯಾವಾಗಲೂ ಕೂಡ ನಾವು ಹೇಳ್ತಾ ಇದ್ವಿ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರಕ್ಕಾಗಿ ನಮ್ಮ ಪೊಲೀಸ್ ಇಲಾಖೆಯಿಂದ ಧನ್ಯವಾದಗಳು. ಅದೇ ರೀತಿಯಾಗಿ ಬ್ಯಾಂಕಿಂದ ಕೂಡ ಫಸ್ಟಿಂದ ಕೊನೆಯ ಕೇಸ್ ಡಿಟೆಕ್ಟ್ ಆಗೋವರೆಗೆ ಕೂಡ ಎಲ್ಲ ರೀತಿಯಾದ ಕೋಆಪರೇಷನ್ ಕೊಟ್ಟಿದ್ದಾರೆ. ಮತ್ತೆ ಡಿಟೆಕ್ಟ್ ಆಗೋದಷ್ಟೇ ಅಲ್ಲ, ನಿಮಗೆ ಅನ್ಸುತ್ತೆ ಏನಪ್ಪಾ ನಮ್ಮ ಚಿನ್ನಾಭರಣ ಬೇಗ ಕೊಡಕ್ಕೆ ಏನಾಗಿದೆ, ಪೊಲೀಸರು ತಗೊಂಡು ಬಂದಿದಾರಲ್ಲ ಅಂತ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವರು ಪ್ರತಿಯೊಂದು ಸೆಗ್ರಿಗೇಟ್ ಮಾಡಬೇಕಾಗ್ತದೆ, ಯಾರ್ದು ಏನು ಅಂತ ನೋಡ್ಬೇಕಾಗುತ್ತೆ. ಹಾಗಾಗಿ ನೀವು ಯಾರು ಕೂಡ ತಾಳ್ಮೆಯನ್ನ ಕಳ್ಕೊಳ್ಬಾರ್ದು. ಇನ್ನು ಅವರಿಗಾಗಲೇ ನಮ್ಮ ಪೊಲೀಸ್ ಇಲಾಖೆ ನಿಮಗೆ ವಾಪಸ್ ಕೊಡೋವರೆಗೂ ಕೂಡ ನಮ್ಮ ಸಹಕಾರ ಯಾವಾಗಲೂ ಇದೇ ರೀತಿಯಾಗಿ ಇರ್ತದೆ. ಅವರು ನಿಮ್ಮ ಲೋನ್ ಅಕೌಂಟ್ ಕ್ಲಿಯರ್ ಮಾಡ್ಕೊಳ್ಳೋದ, ನಿಮ್ಮ ಏನು ಚಿನ್ನಾಭರಣಗಳನ್ನ ಐಡೆಂಟಿಫೈ ಮಾಡಿಸ್ಕೊಳ್ಳೋದ, ಈ ಎಲ್ಲ ರೀತಿನಲ್ಲಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ನೀವು ತುಂಬಾ ತಾಳ್ಮೆ ಇದೆ ಅನ್ನೋದು ನನಗೆ ಗೊತ್ತು. ಇನ್ನೊಂದು ಸ್ವಲ್ಪ ದಿನ ಅದೇ ತಾಳ್ಮೆ ಇರಲಿ. ಈಗೆಲ್ಲರೂ ಕೂಡ ನೋಡಿದ್ದೀವಿ ನಾನು ಯಾಕೆ ಈ ರೀತಿಯಾದ ನಾವು ಪ್ರಾಪರ್ಟಿ ರಿಟರ್ನ್ಸ್ ಬೇರೆ ಅಥವಾ ವಾರಸುದಾರರಿಗೆ ಈ ದಿವಸ ವಾಪಸ್ ಕೊಡ್ಲಿಕ್ಕೆ ಮಾಡಿದೀವಿ ಅಂತ ಹೇಳಿದ್ರೆ ನಿಮಗೆ ಕೂಡ ಗೊತ್ತಾಗಬೇಕು ನಾವೇನ್ ಮಾಡ್ತಾ ಇದೀವಿ ಅಂತ. ನಾವು ಮಾಡೋ ಕೆಲಸ ಪಾರದರ್ಶಕವಾಗಿ ಆಗ್ಬೇಕಂತ ಸುಮಾರು ಅವರು ಒಂದು 2 ವಾರ ಈ ಒಂದು ಸೆಗ್ರಿಗೇಷನ್ ಅನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸೊ ಬ್ಯಾಂಕ್ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲಾ ಬ್ಯಾಂಕ್ ಅಧಿಕಾರಿಗಳು ಕೂಡ ಬಹಳ ಕಷ್ಟಪಟ್ಟು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ನಮಗೆ ಇದು ಕೇಸ್ ಡಿಟೆಕ್ಟ್ ಆಗಿರೋದಷ್ಟೇ ಅಲ್ಲ, ಇನ್ನು ಮುಂದೆ ಆರೋಪಿಗಳಿಗೆ ಕರೆಕ್ಟ್ ಆಗಿ ಶಿಕ್ಷೆ ಆಗೋ ರೀತಿಯಾಗಿ ನಾವು ಕೇಸನ್ನ ನೋಡುವ ರೀತಿಯಲ್ಲಿ ಕೂಡ ಎಲ್ಲಾ ರೀತಿಯಾದ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಸೊ ನೀವು ಕೂಡ ನಿಮ್ಮಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೆ, ಈಗ ಮನೆ ಮನೆಗೆ ಪೊಲೀಸ್ ಇದ್ದಾರೆ, 112 ನಂಬರ್ಸ್ ಕೊಟ್ಟಿದ್ದೀವಿ. ಯಾರೋ ಅಪರಿಚಿತರನ್ನ ನೋಡಿದ್ರಿ, ನಿಮಗೆ ಯಾರೇ ಸಂಶಯಾಸ್ಪದ ವ್ಯಕ್ತಿಗಳನ್ನ ನೋಡಿದ್ರಿ, ಯಾವುದೇ ರೀತಿ ಸಮಸ್ಯೆ ಇದ್ರೆ ನಾವು ನಿಮಗೆ 24x7 ಸಿಗ್ತೇವೆ, ಅವೈಲಬಲ್ ಇದ್ದೇವೆ. ನಿಮ್ಮ ಸೇವೆಗಾಗಿ ನಾವು ಯಾವತ್ತೂ ಇದೀವಿ, ಬಳಸ್ಕೊಳ್ಳಿ ಅಂತ ನಾನು ಹೇಳ್ತಾ ನಿಮ್ಮೆಲ್ಲರ ಸಹಕಾರಕ್ಕಾಗಿ ಮತ್ತೊಮ್ಮೆ ವಂದಿಸ್ತೇನೆ. Thank you. Jai Hind, Jai Karnataka.